ಸ್ನೇಹಿತರೆ, ಈಗ ವಿಶೇಷವಾಗಿ ಹೊಸ ವಸ್ತ್ರಗಳನ್ನು ಖರೀದಿ ಮಾಡಿದಾಗ ಯಾವ ರೀತಿ ಅದನ್ನು ನಾವು ಧಾರಣೆ ಮಾಡಿಕೊಳ್ಬೇಕು ಅನ್ನೋದಕ್ಕೆ ಅರ್ಷವಿಧಿ ಅಂಥೇಳಿ ಶಾಸ್ತ್ರದಲ್ಲಿ ಅದಕ್ಕೊಂದು ವಿಶೇಷವಾದ ಸ್ಥಾನಮಾನ ಅದ. ಹೊಸ ವಸ್ತ್ರಗಳನ್ನು ತೆಗೆದುಕೊಂಡು ಬಂದು ನಾವು ಹಾಗೆ ಮೈ ಮೇಲೆ ಹಾಕ್ಕೊಂಡ್ರೆ ದೋಷಗಳು ಪ್ರಾಪ್ತಿ. ಹೊಸ ಸಮಾರಂಭಕ್ಕಾಗಿರ್ಬೋದು, ಯಾವುದೇ ಶುಭ ಕಾರ್ಯಗಳಿಗಾಗಿರ್ಬೋದು, ಹಬ್ಬ ಹುಣ್ಣಿಮೆಗಳಿಗಾಗಿರ್ಬೋದು, ಏನು ರೇಷ್ಮೆ ಸೀರೆಯನ್ನು ತೆಗೆದುಕೊಳ್ತೇವೆ, ಬಟ್ಟೆಗಳನ್ನು ತೆಗೆದುಕೊಳ್ತೇವೆ. ಈ ರೀತಿಯಾಗಿ ತೆಗೆದುಕೊಂಡಂಥ ಸೀರೆ ವಸ್ತ್ರಗಳನ್ನು, ಒಡವೆಗಳನ್ನು ಕೂಡ ಇರ್ತದೆ. ಅವುಗಳನ್ನೆಲ್ಲ ನಾವು ಸರಿಯಾಗಿ ಧಾರಣೆಯನ್ನು ಮಾಡಿದಾಗ ಅವು ನಮಗೆ ಶುಭ ಫಲವನ್ನು ತಂದು ಕೊಡ್ತದೆ ಅಂಥೇಳಿ ಇವತ್ತು ಈ ಹೊಸ ವಸ್ತ್ರಧಾರಣೆಯನ್ನು ಯಾವ ದಿನ ಮಾಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಿ ನಾವು ಧಾರಣೆಯನ್ನು ಮಾಡ್ಕೊಳ್ಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಮೊದಲನೇದಾಗಿ ಸೀರೆಯನ್ನು ತೆಗೆದುಕೊಳ್ಬೇಕಾದ್ರೆ ಒಂದು ತಪ್ಪು ಏನು ಮಾಡ್ತೀವಿ ಅಂದರೆ, ಸೀರೆಯನ್ನು ಮಾತ್ರ ಖರೀದಿ ಮಾಡ್ತೇವೆ. ಯಾಕಂದರೆ ಅದರೊಳಗೆ ಬ್ಲೌಸ್ ಪೀಸ್ ಅದ, ಹೀಗಾಗಿ ಸೀರೆಯನ್ನು ಮಾತ್ರ ಖರೀದಿ ಮಾಡಬೇಡ ಅಂಥೇಳಿ ಒಂಟು ಸೀರೆಯನ್ನು ಖರೀದಿ ಮಾಡ್ತೇವೆ. ಆ ರೀತಿ ಮಾಡಬಾರ್ದು. ಸೀರೆಯನ್ನು ಖರೀದಿ ಮಾಡಿದಾಗ ಅದರ ಒಳಗೆ ಬ್ಲೌಸ್ ಪೀಸ್ ಇದ್ದರೂ ಕೂಡ ಅದರ ಜೊತೆಗೆ ಇನ್ನೊಂದು ಯಾವುದಾದ್ರೂ ಒಂದು ಸಾಧಾರಣ ಬ್ಲೌಸ್ ಪೀಸ್ ಆದರೂ ನಾವು ಖರೀದಿಯನ್ನು ಮಾಡಿಕೊಳ್ಬೇಕು. ಕೇವಲ ಸೀರೆಯನ್ನು ಮಾತ್ರ ನಾವು ಖರೀದಿಯನ್ನು ಮಾಡಬಾರ್ದು, ಜೊತೆಗೆ ಒಂದು ಬ್ಲೌಸ್ ಪೀಸನ್ನು ಕೂಡ ಖರೀದಿ ಮಾಡಿಕೊಳ್ಬೇಕು. ಒಂಟಿ ವಸ್ತ್ರ ಖರೀದಿಗೆ ಶುಭ ಅಲ್ಲ ಅಂಥೇಳಿ ಈ ರೀತಿಯಾಗಿ ಶಾಸ್ತ್ರದಲ್ಲಿ ಹೇಳ್ತದ. ಈ ರೀತಿ ಶುಭ ವಸ್ತ್ರಗಳನ್ನು ಖರೀದಿ ಮಾಡಿದ ನಂತರ ನಾವು ಒಂದು ಶುಭ ದಿನವನ್ನು ನೋಡ್ಕೊಳ್ಬೇಕು. ನೋಡಿಕೊಂಡು ಆ ದಿನ ಶುಕ್ರವಾರ ಮಂಗಳವಾರ ನಡೀತದ. ಆ ರೀತಿ ಶುದ್ಧ ತಿಥಿ ಇದ್ದಾಗ ದೇವರ ಮುಂದೆ ಒಂದು ಮಣೆಯನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅಲ್ಲಿ ಒಂದು ಕಲಶವನ್ನು ಇಟ್ಕೊಳ್ಬೇಕು. ಈ ರೀತಿಯಾಗಿ ಅದಕ್ಕೆ ವಿಳೆದೆಲೆ ಸುಮ್ಮನೆ ಒಂದು ಡೆಮೋ ತೋರಿಸ್ತಾ ಇದ್ದೀನಿ. ವಿಳೆದೆಲೆ ಎಲ್ಲ ಹಾಕ್ಕೊಂಡು ಕಲಶ ಸ್ಥಾಪನೆಯನ್ನು ಮಾಡಿಕೊಂಡು ಅದು ನಿಮ್ಮ ಕುಲದೇವರು ಅಂಥೇಳಿ ಆ ಕಲಶದಲ್ಲಿ ನಿಮ್ಮ ಕುಲದೇವರನ್ನು ಸ್ಥಾಪನೆ ಮಾಡಿಕೊಂಡು ಆ ಕುಲದೇವರಿಗೆ, ಯಾಕಂದರೆ ನಮ್ಮ ಕುಲವನ್ನು ರಕ್ಷಿಸುವಂಥ ದೇವರಿಗೆ ನಾವು ಏನೇ ಮೊದಲು ತಂದರೂ ಕೂಡ ಸಮರ್ಪಣೆ ಮಾಡಬೇಕಾಗಿದ್ದು ಕುಲದೇವರಿಗೆ. ನಾವು ಒಳ್ಳೆಯ ರೇಷ್ಮೆ ವಸ್ತ್ರಗಳನ್ನ ಖರೀದಿ ಮಾಡಿದಾಗ ನಾವು ತಂದಂಥ ಆಭರಣಗಳಾಗಿರ್ಬೋದು ಎಲ್ಲವನ್ನ ನಾವು ಮೊದಲು ನಮ್ಮ ಕುಲದೇವರಿಗೆ ಅರ್ಪಣೆ ಮಾಡಬೇಕು. ಅದಕ್ಕೂ ವಿಧಿವಿಧಾನ ಅದ. ಈ ರೀತಿಯಾಗಿ ಕಲಶವನ್ನು ಸ್ಥಾಪನೆ ಮಾಡಿಕೊಂಡು ನಂತರ ಆ ನಾವೇನು ರೇಷ್ಮೆ ವಸ್ತ್ರಗಳನ್ನ ತಂದಿರ್ತೇವೆ ಆ ವಸ್ತ್ರಗಳನ್ನ ಒಂದು ಮಣೆ ಮೇಲೆ ತಟ್ಟೆಯಲ್ಲಿಯೋ ಅಥವಾ ಒಂದು ಡಬ್ಬಿ, ಅದೇನು ಸೀರೆ ಡಬ್ಬಿ ಇದ್ದರೆ ಸೀರೆ ಡಬ್ಬಿ ಅಥವಾ ಈ ರೀತಿಯಾಗಿ ಹಾಕಿ, ಏನು ಕಲೆ ಆಗಬಾರ್ದು ಆ ರೀತಿಯಲ್ಲಿ ಹಾಕಿ ಆ ವಸ್ತ್ರಗಳನ್ನ ಜೋಡಿಸ್ಬೇಕು. ಜೋಡಿಸಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಅಪವಿತ್ರ ಪವಿತ್ರೋ ವಾ ಅಂಥೇಳಿ ಪವಿತ್ರವನ್ನು ಮಾಡಿಕೊಂಡು ಈ ರೀತಿ ಅದ್ರ ಮೇಲೆ ಒಂದು ಬ್ಲೌಸ್ ಇಟ್ಟಿರ್ತೇವೆ, ಬ್ಲೌಸ್ ಪೀಸನ್ನು ಇಟ್ಟಿರಬೇಕು. ಅದ್ರ ಮೇಲೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ನಂತರ ಏನು ಅದು ಶುದ್ಧೋದಕ ಮಾಡಿದಂಥ ವಸ್ತ್ರವನ್ನು ಕುಲದೇವರ ಮೇಲೆ ಹಾಕಬೇಕು, ಅಂದರೆ ಕುಲದೇವರಿಗೆ ಏರಿಸಬೇಕು ಅಂತ ಹೇಳಿ. ಸೀರೆಯನ್ನೆಲ್ಲ ಏರಿಸ್ಲಿಕ್ಕೆ ಆಗೋದಿಲ್ಲ, ಅದಕ್ಕಾಗಿ ಒಂದು ಬ್ಲೌಸ್ ಪೀಸನ್ನು ಕುಲದೇವರಿಗೆ ಏರಿಸಿ ನಂತರ ಅಲ್ಲಿಟ್ಟಿರುವಂಥ ಸೀರೆಗೆ ಅದರ ಮೇಲೆ ಒಂದು ಬ್ಲೌಸ್ ಪೀಸ್ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಹೂವನ್ನು ಏರಿಸಬೇಕು. ಸೀರೆಗೂ ಸಹ ಒಂದು ಬ್ಲೌಸ್ ಪೀಸ್ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಏರಿಸಿ ಹಾಲು, ಸಕ್ಕರೆ ನೈವೇದ್ಯವನ್ನು ಮಾಡಿಕೊಳ್ಬೇಕು. ಸೌಭಾಗ್ಯ ಪ್ರಾಪ್ತಿಯಾಗಬೇಕು ಅಂತಂದರೆ ನಂತರ ಉಪೇಂದ್ರ ಮೂರ್ತಿಯ ಸ್ಮರಣೆಯನ್ನು ಮಾಡಿ ಪುಂಡರೀಕಾಕ್ಷನ ಸ್ಮರಣೆಯನ್ನು ಮಾಡ್ತಾ ಬಟ್ಟೆಯನ್ನು ಧರಿಸ್ಬೇಕು. ಬಟ್ಟೆ ಧರಿಸೋಕ್ಕಿಂತ ಮುಂಚೆ ಹಬ್ಬಕ್ಕೆ ತೆಗೆದುಕೊಂಡದ್ದಾಗಿರ್ಬೋದು, ಗೃಹ ಪ್ರವೇಶ, ಮದುವೆ, ಮುಂಜುವೆ, ಯಾವುದೇ ಶುಭ ಕಾರ್ಯಗಳಿಗಾಗಿರ್ಬೋದು, ಯಾವುದೇ ರೀತಿಯಲ್ಲಿ ನಾವು ರೇಷ್ಮೆ ವಸ್ತ್ರ, ಸೀರೆ, ಯಾವುದೇ ತರಹದ ಸೀರೆಗಳನ್ನ ತೆಗೆದುಕೊಂಡಾಗ ಹೊಸ ವಸ್ತ್ರಧಾರಣೆಯನ್ನು ಹಂಗ ಮಾಡಬಾರ್ದು. ನಂತರ ಪತಿಯ ಕೈಗೆ ಕೊಟ್ಟು ಅವ್ರ ಕೈಯಿಂದ ಇಸ್ಕೊಂಡು ನೀವು ವಸ್ತ್ರವನ್ನು ಧಾರಣೆ ಮಾಡಬೇಕು. ಈ ಹೊಸ ವಸ್ತ್ರ ಧಾರಣೆ ಕೂಡ ಯಾವ ದಿನ ಮಾಡಬೇಕು ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ ಮಾತ್ರ ನೂತನ ವಸ್ತ್ರಧಾರಣೆ ಮಾಡಬೇಕು ಅಂಥೇಳಿ ಇದು ಶಾಸ್ತ್ರದಲ್ಲಿ ಹೇಳ್ತಾರೆ. ಅದಕ್ಕೆ ನವಾಂಬರ ಧಾರಣೆ ಅಂಥೇಳಿ ಹೊಸ ವಸ್ತ್ರಧಾರಣೆಗೆ ವಿಶೇಷವಾಗಿ ಬುಧವಾರ, ಗುರುವಾರ, ಶುಕ್ರವಾರ ಹೊಸ ವಸ್ತ್ರಧಾರಣೆ ಮಾಡಬೇಕು. ರವಿವಾರ ದಿವಸ ನಾವು ಮಾಡಿದಂಥ ಹೊಸ ವಸ್ತ್ರಗಳು ನಮಗೆ ಹೆಚ್ಚು ದಿನ ಬಾಳಿಕೆ ಬರುವುದಿಲ್ಲ, ಬೇಗನೆ ಹರಿದು ಹೋಗ್ತದಂತ. ಸೋಮವಾರ ಹೊಸ ವಸ್ತ್ರಗಳನ್ನ ಧಾರಣೆ ಮಾಡಿದರೆ ಅದು ಯಾವುದೋ ರೀತಿಯಿಂದ ಕಲೆ ಆಗಿನೋ ಏನೋ ಆಗಿನೋ ಅವು ಕೆಟ್ಟು ಹೋಗ್ತದ. ಇನ್ನು ಮಂಗಳವಾರ ದಿವಸ ಹೊಸ ವಸ್ತ್ರ ಧಾರಣೆಯನ್ನು ಮಾಡಿದರೆ ಶೋಕಪ್ರದ ಅಂಥೇಳಿ ಶಾಸ್ತ್ರ ಹೇಳ್ತದ, ಅಂದರೆ ದುಃಖ ಆಗ್ತದ ಅಂಥೇಳಿ. ಇನ್ನು ಬುಧವಾರ ದಿವಸ ನಾವು ವಸ್ತ್ರಧಾರಣೆ ಮಾಡಿದಾಗ ಲಕ್ಷ್ಮೀ ಪ್ರೀತಳಾಗ್ತಾಳೆ, ಧನ ಸಂಪಾದಕ ಅಂಥೇಳಿ ಧನ ನಮಗೆ ಹೆಚ್ಚು ವೃದ್ಧಿ ಆಗ್ತದಂತ. ಅದಕ್ಕಾಗಿ ಬುಧವಾರ ಹೊಸ ವಸ್ತ್ರಧಾರಣೆ ಮಾಡಬೇಕು. ಇನ್ನು ಗುರುವಾರ ನವವಸ್ತ್ರಧಾರಣೆಗೆ ಜ್ಞಾನವರ್ಧಕ. ಇನ್ನು ಶುಕ್ರವಾರ ಹೊಸ ವಸ್ತ್ರಧಾರಣೆ, ರೇಷ್ಮೆ ಸೀರೆಗಳನ್ನ, ಹೊಸ ರೇಷ್ಮೆ ರೇಷ್ಮೆ ಸೀರೆಗಳನ್ನ ಶುಕ್ರವಾರ ಉಟ್ಟರೆ ಸೌಭಾಗ್ಯಪ್ರದ ಅಂಥೇಳಿ. ಇನ್ನು ಶನಿವಾರ ದಿವಸ ನಾವು ಹೊಸ ವಸ್ತ್ರಗಳನ್ನ ಉಟ್ಟರೆ ಅವು ನಿರ್ಮಲೆ ನಿರ್ಮಲತೆ ಅಲ್ಲ ಅಂಥೇಳಿ ಶಾಸ್ತ್ರಕರ್ತರು ಹೇಳ್ತಾರೆ. ಅದಕ್ಕಾಗಿ ಈ ರೀತಿಯಾಗಿ ನಾವು ಹೊಸ ವಸ್ತ್ರಧಾರಣೆಯನ್ನು ಮಾಡಬೇಕಾದ್ರೆ ನಿಯಮಗಳನ್ನು ಪಾಲನೆ ಮಾಡಬೇಕು. ಇನ್ನು ಹೊಸ ವಸ್ತ್ರಗಳನ್ನು ನಾವು ನೀರಲ್ಲಿ ಹಾಕಬೇಕು ಅಂದರೆ ಬಟ್ಟೆ ಒಗಿಬೇಕು. ಹೊಸ ಮೊದಲೇ ಸಲ ಹೊಸ ವಸ್ತ್ರಗಳನ್ನು ನೀರಲ್ಲಿ ಹಾಕೋದು ಅಂದರೆ ಶನಿವಾರ ದಿವಸ ಹಾಕಿದರೆ ಬಹಳಷ್ಟು ಶುಭವನ್ನು ತಂದುಕೊಡ್ತದೆ. ಈ ರೀತಿಯಾಗಿ ಹೊಸ ವಸ್ತ್ರಧಾರಣೆ, ರೇಷ್ಮೆ ಸೀರೆ ಆಗಿರ್ಬೋದು, ಹೊಸ ಬಟ್ಟೆಗಳಾಗಿರ್ಬೋದು, ಮಕ್ಕಳ ಬಟ್ಟೆಗಳಾಗಿರ್ಬೋದು, ಈ ರೀತಿ ಮಾಡಿದಾಗ ನಮಗೆ ಸೌಭಾಗ್ಯವನ್ನು ತಂದುಕೊಡ್ತದೆ, ಮನೆಗೂ ಕೂಡ ಒಳ್ಳೆಯದು. ಪೂರ್ವಜರು ಈ ರೀತಿಯಾಗಿ ಎಲ್ಲವನ್ನ ನಿಯಮ ಪಾಲನೆ ಮಾಡ್ತಾ ಬಂದಿದ್ದರಿಂದಲೇ ಅವರು ಅಷ್ಟೊಂದು ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಿದರು.
ಇವತ್ತು ನಾವು ನಮ್ಗೆ ಹೆಂಗೆ ಬೇಕೋ ಸೀರೆ ಅಂಗಡಿಗೆ ಹೋದರೆ ಒಂದು ಹತ್ತು ಮಂದಿ ಮೈ ಮೇಲೆ ಹಾಕ್ಕೊಂಡು ಬಿಟ್ಟಿರ್ತಾರೆ. ಅಂಥ ಸೀರೆಗಳನ್ನ ಇವತ್ತು ನಾವು ಮನೆಗೆ ತೆಗೆದುಕೊಂಡು ಬಂದು ಉಟ್ಕೊಳ್ತೇವೆ. ಯಾರೋ ಉಟ್ಟ ಬಟ್ಟೆಯನ್ನು ನಾವು ಉಟ್ಕೊಳ್ಳೋದ್ರಿಂದ ಅವರು ಮಾಡಿದಂಥ ಎಷ್ಟೋ ಕರ್ಮಗಳು ಕೂಡ ನಮಗೆ ಬರ್ತದ ಅಂತ ಹೇಳಿ, ಅದಕ್ಕಾಗಿ ಇನ್ನೊಬ್ಬರ ಬಟ್ಟೆಯನ್ನು ಧರಿಸೋಕ್ಕಿಂತ ಮುಂಚೆ ಹತ್ತು ಸಲ ಯೋಚನೆ ಮಾಡಿರಿ. ಈ ರೀತಿಯಾಗಿ ಹೊಸ ವಸ್ತ್ರಧಾರಣೆಯನ್ನು ತೋರಿಸ್ಕೊಟ್ಟೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ವಿಷಯವನ್ನು ಹೇಳ್ತೀನಿ. ನಮಸ್ಕಾರ.